ಈಗ ಸೀದಾ ನೀನು ನಿಮ್ಮ ಅಜ್ಜಿ ರೂಮ್ಗೆ ಹೋಗಿ ಹುಡುಕು. ಹುಡುಕಿದ್ರೆ ಒಂದು ಆಲ್ಬಮ್ ಸಿಗುತ್ತೆ. ಅದನ್ನ ನೋಡಿದ್ರೆ ನಾನು ಕೊಟ್ಟಿರೋ ಫೋಟೋ ಒರಿಜಿನಲ್ಲೋ ಅಲ್ವೋ ಅಂತ ನಿನಗೆ ಗೊತ್ತಾಗುತ್ತೆ. ಆಗ ಹೋಗಿ ನಿಮ್ಮ ಅಜ್ಜಿನ ಕೇಳು, ಇವ್ರು ಯಾರು ಅಂತ. ಇವನು ನನ್ನ ಮಗ ಸತ್ ಹೋಗಿದ್ದಾನೆ ಅಂತ ಹೇಳ್ತಾರೆ. ಒಂದ್ ವೇಳೆ ನಾನ್ ಹೇಳ್ದಾಗ ಹೇಳಿಲ್ಲ ಅಂದ್ರೆ ನೀನ್ ಅನ್ಕೊಂಡಿರೋದೇ ನಿಜ ಅನ್ಕೊಂಡು ನಿನ್ ದಾರಿ ನೀನ್ ನೋಡ್ಕೊ. ನಾನ್ ಹೇಳಿರೋದೇ ನಿಜ ಆದ್ರೆ ನಿನ್ ತಂದೆ ನಾನೇ ಅನ್ನೋದನ್ನ ನೀನು ಒಪ್ಕೋಬೇಕು.
No, no, it's not possible. It's not possible. It's, it's not possible. It's, it's, it's...
Sumitra, ಇವತ್ತು ನಾನ್ ನಿನ್ಗೆ ಹೂ ಮುಡಿಸಿದ್ರೆ ದೇವ್ರಿಗೆ ಇಷ್ಟ ಅನ್ಸುತ್ತೆ. ಕೊಡು, ನಾನಿಲ್ಲಿ ಮುಡಿಸ್ತೀನಿ.
ಸುಮ್ಮನೆ ಇರಿ, ಈ ಕಡೆ ಬನ್ನಿ ನೀವು.
ನೀನೇನೆ ನಾನ್ ಮುಡಿಸ್ಬೇಕು ಅಂತ ನಿನ್ ಮನ್ಸಲ್ಲೂ ಇರುತ್ತೆ, ಆದ್ರೆ ನಾಚ್ಕೋತಾ ಇದೀಯ. ಕೊಡಿಲ್ಲಿ.
ಬೇಡ ರೀ, ಯಾರಾದ್ರೂ ನೋಡಿದ್ರೆ ತಪ್ಪು ತಿಳ್ಕೊತಾರೆ, ರೇಗಿಸ್ತಾರೆ. ಈ ಕಡೆ ಬನ್ನಿ.
ರೇಗಿಸ್ಲಿ ಬಿಡೆ, ರೇಗಿಸ್ಕೊಳಕ್ಕೂ ಒಂದು ಅದೃಷ್ಟ ಬೇಕು. ಕೊಡಿಲ್ಲಿ.
ಸರಿಯಾಗಿ ಮುಡಿಸ್ಬೇಕು.
ಆ ಎಸ್, ತಿರ್ಗೋ.
ನಿಮ್ಮ ಬಿಲ್ಡಪ್ ಬರೀ ನನ್ನ ಮುಂದೆ ಮಾತ್ರ ಇಷ್ಟೇ ಆಗೋದು ನಿಮ್ಮ ಕೈಯಲ್ಲಿ.
ಹಾ, ನೀನ್ ತಗೋತಾ ಇರೋ ಬಿಲ್ಡಪ್ಗೆ ಅಲ್ಲಿ ಮದುವೆ ಮಾತ್ರ ಅಲ್ಲ, ಮದುವೆ ಊಟ ಮುಗಿದೋಗಿರುತ್ತೆ. ಬಾ.
ಬನ್ನಿ, ನೋಡಿದ್ನಲ್ಲ ಹೂ ಮುಡಿಸಿದ್ದು.
ಸತ್ತವರು ನಿನ್ನವರಲ್ಲ. ಹೆತ್ತವರು ನಿನ್ನ ಕಣ್ಣೆದುರುಗಡೆ ಇದ್ರೂ ಸೇರೋ ಕಾಲಕ್ಕೆ ದೇವರ ಅಪ್ಪಣೆ ಬೇಕು. ನಿನ್ನ ಹೆತ್ತ ತಂದೆ ತಾಯಿ ನಿನ್ನ ಕಣ್ಣೆದುರುಗಡೆ ಬರ್ತಾರೆ.
ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳೆದೆ ಅಮೃತದಿ ಉತ್ತರವೂ ಇದೆಯಮ್ಮ. ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳೆದೆ ಅಮೃತದಿ ಉತ್ತರವೂ ಇದೆಯಮ್ಮ. ಪ್ರಶ್ನೆ ಮೇಲೆ ಪ್ರಶ್ನೆ ಇರಲಿ ಸಾವಿರ, ಈ ತಾಯಿ ಮಗುವಿಗಿಲ್ಲ ಅಂತರ. ಓ
ಪುಟ್ಟ, ಯಾಕೆ ಏನಾಯ್ತು? ಒಂಥರ ಇದೆಯಾ?
ಏನಿಲ್ಲ ಅಮ್ಮ.
ಮಮತೆಯೇ ಅವಳಿಗೆ ಸಿರಿತನ, ಕರುಣೆಯೇ ಕರುಳಿನ ಗೆಳೆತನ. ದೇವರಿಗೂ ಅವಳೆ ತಾನೆ ದೇವರು, ಅವಳ ಸರಿ ಸಮ ಯಾರು ಕಾಣರು. ಅವಳ ಪ್ರೀತಿಯಲಿ ಜಗವೇ ಬೆಳಗುವುದು. ಅಮ್ಮ ನಿನಗೂ ಮೊದಲು ಜಗದಲ್ಲಿ ಯಾರಮ್ಮ?
Sharade Sharade.